Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತುಂಬಾ ಒಂದು ಹೊಸದಾಗಿ ಕಲಿತಾ ಇರೋರ್ಗಾಗಿರ್ಬೋದು ಅಥವಾ ಕಲ್ತಿರೋರ್ಗಾಗಿರ್ಬೋದು ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಸಹ ಎಲ್ಲಿಯೂ ಸಹ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಇನ್ನೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಈ ಒಂದು ಸ್ಲೀವ್ಸ್ ಬಂದು ಇದು ಕರ್ಲಿ ಕರ್ಲಿಯಾಗಿ ಬಂದಿರೋವಂಥ ಸ್ಲೀವ್ಸು. ಇದನ್ನು ಯಾವ ರೀತಿಯಾಗಿ ಕೊಡೋದು ಅನ್ನೋದು ಎಲ್ರಿಗೂ ಅಷ್ಟೇ ಟೆನ್ಷನ್ನು. ಮತ್ತು ಅದನ್ನು ಕರೆಕ್ಟಾಗಿ ಕೊಡೋದು ಇಲ್ಲ ಕೆಲವರು, ಕ್ರಾಸ್ ಕ್ರಾಸ್ ಇರುತ್ತಲ್ವ, ಅಂದರೆ ಕಟ್ ವರ್ಕ್ದು, ಆ ಕಟ್ ವರ್ಕ್ದನ್ನೇ ರಾಂಗ್ ಮಾಡಿ ಹಾಕ್ಬಿಡ್ತಾರೆ. ಆದರೆ ನಾನು ನೋಡಿ ಇಲ್ಲಿ ಉಲ್ಟಾ ಇಟ್ಕೊಂಡು ಸುಮ್ಮನೆ ಅದು ಸೆಂಟ್ರಿಗೆ ಒಂದು ಕಟಿಂಗ್ ಹಾಕ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಳಿ ಫಸ್ಟು. ಅದು ಮೇನ್ ಪೀಸು ಮತ್ತು ವರ್ಕ್ ಮಾಡಿರೋ ಪೀಸ್ ಎರಡೂ ಸೇರಿಸಿ ಒಂದು ಸ್ಟಿಚ್ ಹಾಕ್ಕೋಬೇಕು. ಅಂದರೆ ನಾರ್ಮಲ್ ಅದು ಇದಿದೆಯಲ್ವ ಕಟ್ ವರ್ಕು, ಅದಕ್ಕೆ ಹಾಕ್ಬಾರ್ದು. ನಾರ್ಮಲ್ ಸ್ಟಿಚ್ ಒಂದು ಸ್ಟ್ರೈಟ್ ಸ್ಟಿಚ್ ಹಾಕ್ಕೊಳ್ಳಿ. ನಂತರ ಅದನ್ನು ಉಲ್ಟಾ ಮಾಡಿ ಕಾಣಿಸ್ತಾ ಇರುತ್ತಲ್ವ, ಅದು ಕ್ರಾಸ್ ಕ್ರಾಸ್ ಯಾವ್ಯಾವ ರೀತಿಯಾಗಿ ಬಂದಿದೆಯೋ ಅದನ್ನು ಕ್ರಾಸ್ ಕ್ರಾಸೇ ತೊಗೊಂಡೋಗಿ ನೋಡಿ. ವರ್ಕು ಇದು ಕಟ್ ವರ್ಕ್ ಯಾವ ರೀತಿಯಾಗಿ ಬಂದಿದೆ ಅನ್ನೋದ್ರ ಮೇಲೆ ಹೋಗುತ್ತೆ. ಆದರೆ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಏನಂದರೆ ಫಿನಿಶಿಂಗ್ ಬರಬೇಕು ಅಂತಂದರೆ ನೀಟಾಗಿ ಮಾಡಲೇಬೇಕಾಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಸ್ಲೀವ್ಸು ವರ್ಕ್ ಅಷ್ಟೇ ರೆಡಿ ಆದಮೇಲೆ. ಇದನ್ನು ಸಣ್ಣದಾಗಿ ಅಂದರೆ ಅದು ಯಾವ ರೀತಿಯಾಗಿ ಬಂದಿದೆಯೋ ವರ್ಕ್ನ ಅದೇ ಥರ ಮಾಡ್ಕೊಂಡು ಹೋಗ್ತಾಯಿರಿ. ನೋಡಿ, ಒಂದೊಂದು ಒಂದೊಂದು ಅಷ್ಟೇ ಆ ಕಟ್ ವರ್ಕ್ ಹಿಂಗೆ ಹಿಂಗೆ ಕೊಟ್ಟಿದ್ದಾರೋ ಎಂಬ್ರಾಯ್ಡಿಂಗು, ಅದನ್ನು ಒಂದು ಅಂದರೆ ಅದು ಸ್ಟಿಚಿಂಗ್ ಸ್ವಲ್ಪ ಸ್ಲೋ ಇಟ್ಕೊಂಡಿರಿ ಆ ಟೈಮಲ್ಲಿ. ಸ್ಟಿಚಿಂಗ್ ಫಾಸ್ಟ್ ಇಟ್ಕೊಂಬಿಡಿ, ಅದು ಥ್ರೆಡ್ ಮೇಲೆಲ್ಲ ಸ್ಟಿಚಿಂಗ್ ಬಂದುಬಿಡುತ್ತೆ. ಆ ಒಂದು ಇದ್ರಲ್ಲಿ ಮಾಡ್ಕೊಂಡ್ಬೇಡಿ, ಈಸಿಯಾಗಿ ಸಿಂಪ್ಲಿಯಾಗಿ ಈಸಿಯಾಗಿ ಮಾಡ್ಕೊಂಡೋಗಿ. ಲಾಸ್ಟ್ ಇಲ್ಲಿ ಬಂದಾಗ ಒಂದು ಸ್ಟ್ರೈಟ್ ಹೊಲಿಗೆ ಹಾಕೊಂಬಿಡಿ. ಸ್ವಲ್ಪ ಸ್ಲೀವ್ಸ್ ಮಾಡಬೇಕಾದ್ರೆ ಸ್ವಲ್ಪ ಸಮಯ ಹಿಡಿಯುತ್ತೆ, ಬಟ್ ಪೇಷನ್ಸಿಂದ ಮಾಡಿ ಅಂತ ಹೇಳ್ತಾ, ತಾಳ್ಮೆ ಇರಲಿ ಯಾವುದೇ ಕೆಲಸಕ್ಕಾಗಿರಲಿ, ಬಟ್ ಈ ಕೆಲಸದಲ್ಲಿ ಮಾತ್ರ ತುಂಬಾ ಒಂದು ತಾಳ್ಮೆ ಬೇಕು. ನೋಡಿ, ಕಟ್ ಮಾಡ್ತಾಯಿರಿ. ಅದು ಏನಿದೆಯಲ್ವಾ ಕಟ್ ವರ್ಕು, ಅದನ್ನು ಸೆಂಟ್ರಲ್ಲಿ ಕ್ಲಾತ್ ಇರುತ್ತಲ್ಲ, ಆ ಕ್ಲಾತ್ ಲೈನಿಂಗ್ದು ಅದು ಸೆಂಟ್ರ್ ಕಟ್ ಮಾಡ್ತಾ ಕಟ್ ಮಾಡ್ತಾ ಹೋಗಿ. ಹುಷಾರಾಗಿ ಕಟ್ ಮಾಡಿ. ಥ್ರೆಡ್ ಕಟ್ ಮಾಡಿಬಿಟ್ರೆ ಮತ್ತೆ ಕಷ್ಟ ಆಗುತ್ತೆ, ಯಾಕೆಂದರೆ ಅವರು ವರ್ಕ್ ಹಾಕಿ ಮಾಡಿದ್ರೂ ಅದು ಸರಿಯಾಗಿ ಬರೋದಿಲ್ಲ. ಆದಷ್ಟು ನಿಧಾನಕ್ಕೆ ಹುಷಾರಾಗಿ ಕಟ್ ಮಾಡ್ಕೊಂಡೋಗಿ.
ಇದನ್ನು ಈಗ ಉಲ್ಟಾ ತಿರುಗಿಸ್ತೀವಲ್ವ, ಅದು ತಿರುಗಿಸಿದಾಗ ಒಂದು ಸ್ಕ್ರೂ ಡ್ರೈವರು ಅಥವಾ ಒಂದು ಪೆನ್ನು, ಅಂದರೆ ಬೆಸ್ಟ್ ಅಂದರೆ ಸ್ಕ್ರೂ ಡ್ರೈವರ್ ತೊಗೊಳ್ಳಿ. ಸ್ಕ್ರೂ ಡ್ರೈವರ್ ತೊಗೊಂಡು ಅದನ್ನು ಅದು ಕೈಯಲ್ಲಿ ಆಗೋಲ್ಲ ಯಾವುದೇ ಕಾರಣಕ್ಕೂ, ಸ್ಕ್ರೂ ಡ್ರೈವರ್ ತೊಗೋಬೇಕು. ಸ್ಕ್ರೂ ಡ್ರೈವರ್ ತೊಗೊಂಡು ತಿರುಗಿಸ್ತಾ ಹೋಗಿ ಸ್ವಲ್ಪ ನಿಧಾನ ನಿಧಾನಕ್ಕೆ ಅದು ತಿರುಗಿಸ್ತಾ ಹೋಗ್ತಾ ಹೋಗ್ತಾ ನೀಟಾಗಿ ಬರುತ್ತೆ. ಫಿನಿಶಿಂಗ್ ಮಾತ್ರ ಸೂಪರಾಗಿ ಕಾಣಿಸುತ್ತೆ. ಒಂದೊಂದೇ ಒಂದೊಂದೇ ತೊಗೊಂಡು ಅದು ತುದಿ ಇರುತ್ತಲ್ವ, ಯಾಕೆಂದರೆ ಅದು ಕಟ್ ವರ್ಕ್ ಆಗಿರೋದ್ರಿಂದ ಅದನ್ನು ಸ್ವಲ್ಪ ನಿಧಾನಕ್ಕೇನೆ ಒಂದು ಸ್ಕ್ರೂ ಡ್ರೈವರಲ್ಲಿ ತಿರುಗಿಸ್ಬೇಕು. ಸೂಜಿಯಲ್ಲೂ ಸಹ ಮಾಡ್ಬೋದು, ಇಲ್ಲಾಂದರೆ ಒಂದೊಂದು ಕಟ್ ವರ್ಕಿಗೂ ಒಂದೊಂದು ಥ್ರೆಡ್ ಹಾಕ್ಕೊಂಡು ಮಾಡ್ಬೋದು. ಇನ್ನೊಂದು ಮೆಥಡ್ ಇದೆ, ನೆಕ್ಸ್ಟ್ ಟೈಮ್ ನಾನು ಇನ್ನೊಂದು ಮೆಥಡನ್ನು ಹೇಳ್ಕೊಡ್ತೀನಿ. ನೋಡಿ, ಕರೆಕ್ಟಾಗಿ ಬರ್ತಾಯಿದೆ ಇದು. ಕರೆಕ್ಟಾಗಿ ಬಂತೀಗ. ಈಗೇನು ಮಾಡಬೇಕಪ್ಪ ಅಂತಂದರೆ ನಾವು ಸ್ಟಿಚಿಂಗ್ ಅದ್ರ ಮೇಲೇ ಹಾಕ್ಬೇಕಲ್ವ, ಹಾಕ್ಬೇಕಾದ್ರೂ ಅಷ್ಟೇ ಅದು ಸ್ವಲ್ಪ ನಾವು ಸ್ಕ್ರೂ ಡ್ರೈವರಲ್ಲಿ ಒಂದು ತೊಗೊಂಡಿದ್ರೂ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಅದಕ್ಕೆ ಈಗ ನಾವು ಇನ್ನು ಮತ್ತೆ ಸ್ಕ್ರೂ ಡ್ರೈವರ್ ತೊಗೊಂಡು ಒಂದೊಂದೇ ಒಂದು ಆ ತುದಿ ಸ್ಟಿಚ್ ಹಾಕಿರೋದಕ್ಕೆ, ಎಂಬ್ರಾಯ್ಡ್ರಿ ಕಟ್ ವರ್ಕ್ ಕೊಟ್ಟಿರೋದಕ್ಕೇ ಅದು ಇದು ಮಾಡಿಕೊಂಡು ಒಂದೊಂದೇ ಸ್ಟಿಚ್ ಹಾಕ್ಕೊಂಬನ್ನಿ. ನೋಡಿ, ಒಂದೊಂದೇ ಒಂದೊಂದೇ ಸ್ಟಿಚ್ ಹಾಕ್ಕೊಂಬನ್ನಿ. ಸ್ವಲ್ಪ ನಿಧಾನಕ್ಕೆ ಹಾಕ್ಕೊಂಬನ್ನಿ ಸ್ಟಿಚಿಂಗು. ಮತ್ತು ಅದು ಸ್ಪೀಡ್ ಅಷ್ಟೇ ಸ್ಟಿಚಿಂಗ್. ಹೆಂಗೋ ನೀವು ಜಾಕ್ ಮಿಷಿನಲ್ಲಿ ಹೊಲಿತಾ ಇದ್ದೀರಾ ಅಂತಂದರೆ ಅಥವಾ ಬೇರೆ ಮಿಷಿನ್ ಆದರೂ ಪರವಾಗಿಲ್ಲ, ಸ್ವಲ್ಪ ಸ್ಪೀಡ್ ಕಮ್ಮಿ ಇಟ್ಕೊಂಡು ನಿಧಾನಕ್ಕೆ ಸ್ಟಿಚ್ ಹಾಕ್ಕೊಂಬನ್ನಿ. ಇದು ಸ್ಲೀವ್ಸ್ ಹೊಲಿಬೇಕಾದ್ರೆ ಮಾತ್ರ ಸ್ವಲ್ಪ ಸ್ಲೋ ಆಗುತ್ತೆ ಅಷ್ಟೇ. ನೋಡಿ, ನೀವು ಎಷ್ಟು ನಿಧಾನಕ್ಕೆ ಈ ಒಂದು ಸ್ಲೀವ್ಸ್ ಕೆಲಸ ಮಾಡ್ತೀರಾ ಅದಷ್ಟೇ ಫಿನಿಶಿಂಗ್ ಬರುತ್ತೆ. ಮತ್ತು ಕಸ್ಟಮರ್ ಅಷ್ಟೇ ಯಾವುದೇ ಒಂದು ಹೆಸ್ರಿಡೋಕೆ ಹೋಗೋದಿಲ್ಲ, ಕಸ್ಟಮರನ್ನು ಖುಷಿಯಿಂದ ತೊಗೊಂಡೋಗ್ತಾರೆ. ನೆಕ್ಸ್ಟ್ ಟೈಮು ಒಬ್ಬ ಕಸ್ಟಮರಿಂದ ಮತ್ತೆ 10 ಕಸ್ಟಮರ್ ಬರೋವಂಥ ಒಂದು ಚಾನ್ಸಸ್ ಇರುತ್ತೆ. ಯಾವತ್ತೂ ಅಷ್ಟೇ ಕೆಲಸ ಮಾಡೋ ಕೆಲಸ ಶ್ರದ್ಧೆ ಇರಬೇಕು. ಮತ್ತು ಆ ಒಂದು ಕೆಲಸದಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಅನ್ನೋದು ನಮಗೆ ಮನಸ್ಸಿಗೆ ತಿಳಿದಿರಬೇಕು ಅಂತ ಹೇಳ್ತೀನಿ.
ನೋಡಿ ಬರ್ತಾ ಇದೆ ಈಗ. ಈಗ ಅದೆಲ್ಲ ಉಲ್ಟಾ ಮಾಡಿದ್ದಾಯ್ತಲ್ವ, ಲೈನಿಂಗ್ ಮತ್ತು ಉಲ್ಟಾ ಸಾರಿ ಫೋಲ್ಡ್ ಮಾಡಿ ಈಗ ಸ್ಟಿಚ್ ಹಾಕ್ತಾಯಿದ್ದೀನಿ ಲಾಸ್ಟ್ ಇದು ಅಷ್ಟೇ. ಅದು ಸ್ವಲ್ಪ ಕೆಲಸ ಕಟ್ ವರ್ಕ್ ತಿರುಗಿಸ್ಬೇಕಾದ್ರೆ ಮಾತ್ರ ಸ್ವಲ್ಪ ಸ್ಲೋ ಆಗುತ್ತೆ ಅಷ್ಟೇ, ಮತ್ತು ಬೇರೆ ಏನೂ ಇಲ್ಲ. ನೋಡಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಾಕಿ. ನೋಡಿ ವರ್ಕ್ ಎಷ್ಟು ಅಂದರೆ ಇದು ಇರೋದು, ಕಟ್ ವರ್ಕ್ ಇರೋದು ಎಷ್ಟು ಫಿನಿಶಿಂಗ್ ಬಂದೈತೆ, ತುಂಬಾ ಒಂದು ಚೆನ್ನಾಗಿ ಫಿನಿಶಿಂಗ್ ಕಾಣಿಸ್ತಾ ಇದೆ ನೋಡಿ. ಈಗ ನೋಡಿ ಎಲ್ಲೂ ಸಹ ಥ್ರೆಡ್ ಕಾಣಿಸ್ತಾ ಇಲ್ಲ, ಏನಿಲ್ಲ, ಸ್ಟಿಚಿಂಗ್ ಚೆನ್ನಾಗಿ ಬಂದಿದೆ. ಮತ್ತು ನಿಮಗೂ ಅಷ್ಟೇ ಇದು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.